ಸರ್ ಇದು ಹೈವೇ, ಹೈವೇಯಿಂದ ಹೊರಗಡೆ ಗೈಡೆನ್ಸ್ ವೈರೇ ಏನಿದೆಯಲ್ಲ ಅಲ್ಲಿ ಇಳಿಕೊಳ್ಳಿ. ಪಕ್ಕದಲ್ಲಿ ಒಂದು ಚಿಕ್ಕ ಕೆರೆ ಸಿಗತ್ತೆ, ಈ ಕೆರೆ ರೋಡು
ಏನು ಖರಾಬು ಇದು ರಸ್ತೆ, ಕಸ ಬೇರೆ ಬರ್ತದಲ್ಲಪ್ಪ, ಬಿದ್ದು ಬಿದ್ದುಬಿಟ್ಟರು.
ಕ್ರಾಸ್ ಇದೆ ಇದು.
ಸಿ ಎ
ನೋಡ್ತಾರಲ್ಲ
ಏನದು ಸಿ ಎ ಅಂತ ಹಾಕೋರಲ್ಲ?
ಸಿ ಎ ಅಂತ ಹೇಳಿದ್ರೆ ಪಾರ್ಕ್
ಹಾಂ,
ಪಾರ್ಕ್ ಪಾರ್ಕ್
ಪಾರ್ಕಾ?
ಹಾಂ
ಪಾರ್ಕ್ ಹಾಕೊಂಡಿರೋದು
ಸರಿ ಹೋಗುತ್ತೆ,
ಅಷ್ಟೆಲ್ಲ ಪಾರ್ಕ್ ಯಾಕೆ ಮಾಡ್ತಾರೇನೋ?
ಬರುತ್ತೆ, ಬರ್ಬಹುದು.
ತೋರ್ಸು, ಇದೆ ಮಂಗಳೂರು ಹೈವೇ ಅಂತ ಹೇಳು.
ಅಲ್ಲ ಅಲ್ಲಿ ನಡೀರಿ, ಎಲ್ಲ
ಇಲ್ಲೇ ಹಾಕು ಇಲ್ಲಿ.
ಹೊಸದಾಗಿ ಮಂಗಳೂರು ಹೈವೇ ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಈ ರೋಡ್ಗೆ ನಿಯರಲ್ಲೇ ಅದೇ ಅದು ಅಂತ ಹೇಳೋದು. ಅಟ್ಯಾಚ್ ಇದೆ ಅಂತನಾರು ಹೇಳು, ಏನಾರು ಹೇಳು. ಅಟ್ಯಾಚ್ ಬೇಡ, ಈ ಹೈವೇಯಿಂದ ಐವತ್ತು metre
ಸರ್ ಇವಾಗ ನಾವೇನು ಬರ್ತಾ ಇದ್ದೀವಿ, ಇದು Chikkamagaluru highway point.
N A national national highway
ಇದೇನು ಬರ್ತಾ ಇದ್ದೀವಿ ನೋಡಿ, ಇನ್ನೂ construction ನಡೀತಾ ಇದೆ. ನ್ಯಾಷನಲ್ ಹೈವೇ, ಮಂಗ್ಳೂರಿಗೆ ಹೋಗುವಂಥ ಹೈವೇ ಇದು.
road. ಹಾಂ,
ಕೆಲಸಗಳು ನಡೀತಾನೆ ಇದೆ. ಬಟ್ ಇದಕ್ಕೆ ಪಕ್ಕದಲ್ಲೇ ಇರೋದು ಜಮೀನು, ಅದನ್ನು ತೋರಿಸ್ತೀನಿ ರೀ ಈಗ ನೋಡಿ. ಈಗ ನಡೀತಾ ಐತೆ ಕೆಲಸಗಳು, ಜೆ ಸಿ ಬಿ ವರ್ಕ್ ಮಾಡ್ತಾ ಇದೆ ನೋಡಿ. ಈಗ ಪ್ರೆಸೆಂಟ್ ಕೂಡ ಮಾಡ್ತಾ ಇದೆ ನೋಡಿ.
ನ್ಯಾಷನಲ್ ಹೈವೇ ಸರ್ ಇದು, ಚಿಕ್ಕಮಗಳೂರು.
ನೋಡಿ ಎಷ್ಟು ಅಗಲ ಅದ ರೋಡು.
ಇದೇ ಜಾಗದಲ್ಲಿ ಒಂದು ಎಕರೆ ಎರಡು ಕುಂಟೆ ಏನಿದೆ ಇದೇ ಜಾಗದಲ್ಲಿ ಮಾಡ್ತಾ ಇದ್ದಾರೆ ನೋಡಿ, ನೀವು ನೋಡ್ಬೋದು.
ಅಲ್ಲಿ ಹಸು ಹೋಯ್ತಾವಲ್ಲ ಆ ಕಡೆ ಗತಿ ಅಂತ ನೋಡಿ.
ನೋಡಿ ಈಗ ಜಮೀನು ನಾನು ತೋರಿಸ್ತೀನಿ ನೋಡಿ ಸರ್ ಈಗ ಎಲ್ಲಿದೆ ಅಂತ. ಅದು ಫ್ಯೂಚರ್ಗೆ ಸರ್ ಒಳ್ಳೆ ವ್ಯಾಲ್ಯೂ ಇದೆ ಜಮೀನಿಗೆ ಮಾತ್ರ. ಈಗ ಅವ್ರಿಗೆ ಕೊಡ್ತಾ ಇರೋದು ಏನಪ್ಪ ಅಂದರೆ ಎಮರ್ಜೆನ್ಸಿ, ಹಂಗಾಗಿ ಕೊಟ್ಬಿಡ್ತಾ ಇದ್ದಾರೆ. ತೊಗೊಂಡ್ರೆ ಮಾತ್ರ ಫ್ಯೂಚರ್ಗೆ ಚೆನ್ನಾಗಿದೆ ಸರ್. ಇವಾಗ ಇನ್ವೆಸ್ಟ್ ಮಾಡಿದ್ರೆ ಫ್ಯೂಚರ್ಗೆ ಚೆನ್ನಾಗಿದೆ ಜಮೀನು. ತೋರಿಸ್ತೀನಿ ನೋಡಿ ಸರ್, ಇಲ್ಲಿಂದ ಹೋಗ್ಬೇಕು ಹಿಂಗೆ. ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಐತೆ ಕೆಲಸ ಸರ್. ನೋಡಿ ಇವಾಗ ಗಾಡಿ ಇಲ್ಲಿ ಪಾರ್ಕ್ ಮಾಡಿದೆ, ಇದು ಕೆಲಸ ನಡೀತಿದೆ. ಮಂಗಳೂರು ಹೈವೇ ಅಲ್ವಾ, ಎನ್ ಎಚ್. ಈ ಹೈವೇಗೆ ನೋಡಿ ಇದೇ ರೋಡ್ ಇದು. ಅವ್ರು ಹೇಳ್ತಾ ಇರೋ ಜಾಗದವನವರು ತರ್ಟಿ ಫೀಟ್ ರೋಡ್ ಇದೆಯಂತೆ. ಅಂದರೆ ಸೊತ್ತೆಗಳು ಬೆಳ್ಕೊಂಡಿದೆ, ಬೇಲಿಗಳು ಬೆಳ್ಕೊಂಡಿದೆ ನೋಡಿ. ಹೋಗ್ತೀನಿ ಒಳಗಡೆ, ಇದು ತರ್ಟಿ ಫೀಟ್ ರೋಡ್ ಇದೆಯಂತೆ. ಒಂದು ಸತಿ ನಾನು ಚೆಕ್ ಮಾಡ್ತೀನಿ ಸರ್, ನಕಾಸೆ ಇಲ್ಲಿ ಚೆಕ್ ಮಾಡ್ತೀನಿ. ಈಗ ನಿಸಾನ್ ಕ್ಯಾಪಲ್ಲಿ ಚೆಕ್ ಮಾಡ್ತೀನಿ ನಾನು, ನೋಡುವ. ಫುಲ್ ಬೇಲಿ ಬೆಳ್ಕೊಂಡಿದೆ ನೋಡಿ ಸರ್ ಜಾಗ ನೋಡಿ ಸರ್. ಇದೇನೆ ಈ ಚಿಕ್ಕದೊಂದು ಮಂಟಪ ಹೆಂಗೈತಲ್ಲ, ಇದೇನು ಡೆಮಾಲಿಸ್ ಆಗುತ್ತೆ ಚಿಕ್ಕದು ನೋಡಿ ಇದಾದಲ್ಲ. ಇದ್ರ ಪಕ್ಕದಲ್ಲಿ ಒಂದು ಆಲದ ಮರ ಐತೆ ನೋಡಿ, ಆಲದ ಮರ ಅಲ್ಲಿ ಕಾಣ್ತಾ ಇದೆಯಾ? ಇರಿ ಜೂಮ್ ಮಾಡ್ತೀನಿ, ಈಗ ಜೂಮ್ ಮಾಡ್ತೀನಿ ನೋಡಿ ಆಲದ ಮರ. ಹ್ಞೂ, ಇದು ಜಾಗ ಸರ್ ಇದು. ಬಟ್ ಇಲ್ಲಿಗೆ ರೋಡ್ ಯಾವುದು ಅಂದರೆ ಸರ್, ನಾನು ಟ್ವೆಂಟಿ ಫೀಟ್ ತೋರಿಸಿದ್ನಲ್ಲ ಅದು ಬರಲ್ವಂತೆ. ಓನರ್ ಜಸ್ಟ್ ಲೈನಿಗೆ ಬಂದಿದ್ರು ವೀಡಿಯೋ ಕಾಲ್ಗೆ. ಇಲ್ಲಿ ಗಂಟ ಸರ್ವಿಸ್ ರೋಡ್ ಬರುತ್ತೆ. ಅಲ್ಲಿ ಕೆಲಸ ನಡೀತಿದೆ ಜೆ ಸಿ ಬಿದು ಈ ಮೆಳೆಯಿಂದ ಪಕ್ಕದಲ್ಲಿ. ಅದು ಸರ್ವಿಸ್ ರೋಡು ಅಂದರೆ ಹೆದ್ದಾರಿ, ಅಂದರೆ ಮ ಚಿಕ್ಕಮಂಗ್ಳೂರಿಗೆ ಮಾಡ್ತಾ ಇದ್ದಾರಲ್ಲ ಹೈವೇ, ಆವಾಗಲೇ ತೋರಿಸಿದ್ನಲ್ಲ ಸರ್, ಅದು ಹೈವೇ. ಇದೇನು ಬರುತ್ತೆ ಇಲ್ಲಿ ಗಂಟ ಸರ್ವಿಸ್ ರೋಡ್ ಬರುತ್ತಂತೆ. ಇದು ಇದಕ್ಕೆ ಸರ್ವಿಸ್ ರೋಡ್ಗೆ ಸಿಗುತ್ತಂತೆ. ಇದು ನಿಸಾನ್ ಕ್ಯಾಂಪಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಚೆಕ್ ಮಾಡಿದ್ದೀವಿ, ಬಟ್ ಇಲ್ಲಿ ತೋರಿಸ್ತಾ ಇದೆ ನಿಸಾನ್ ಕ್ಯಾಂಪಲ್ಲಿ ಇದು ಜಾಗ. ಇಲ್ಲಿ ಗಂಟ ಸರ್ವಿಸ್ ರೋಡ್ ಬರುತ್ತೆ, ಅಂದರೆ ಸರ್ವಿಸ್ ರೋಡು ಪಕ್ಕಕ್ಕೆ ಆಗುತ್ತೆ ಈ ಜಾಗ. ನೋಡಿ ಕೆಲಸ ನಡೀತಿದೆ, ಕಾಮಗಾರಿಕೆ. ಸೊ ಕೆಲಸ ಇರಿ ತೋರಿಸ್ತೀನಿ ಇಲ್ಲೇ ನೋಡಿ ಸರ್, ಇಲ್ಲಿ ಕಾಣ್ತಾ ಐತೆ ನೋಡಿ ಒಂದು ಗುಡ್ಡ. ಇದೇ ಕೆಲಸ ಮಾಡ್ತಾ ಇದೆ ಎನ್ ಎಚ್ I. ಇದೇ ಸರ್ ಜಾಗ, ಒಂದು ಎಕರೆ ಎರಡು ಕುಂಟೆ ಪೋಡಿಯಾಗಿದೆ ಸರ್ ಆಮೇಲೆ ಇದು. Okay sir.